ಅವ್ವ ಹೆಂಗೋ ಮಗಿಗೆ ಹುಷಾರಾಯ್ತು ಕಣ್ಮಗ. ಅಯ್ಯಪ್ಪ ಏನೋ ಎಂತ ಅಂತ ಹೊಸಿ ಎದ್ರಕಾಗಿತ್ತಿಲ್ಲ ಕಣ್ಣೆ. ಏನಿಲ್ಲ ಡಾಕ್ಟ್ರಂಗ ಅಂತಿದ್ರು, ಬಿರ್ನು ಕರ್ಕೊಂಬಂದು ಸರಿ ಆಯ್ತು ನೀವು, ಇಲ್ಲಾಂದಿದ್ರೆ ಕಷ್ಟ ಆಗೋದು ಅಂತ. ಹೆಂಗ ಬಿಡವ ಏ ಮಗನೇ, ಅಯ್ಯೇ ಈ ಸುಮ್ ಕೂತದಲ್ಲವ ಜೀವಕ ಆಯ್ತದೆ, ಜೀವಕ ಆಯ್ತಿತ್ತೀವಲ್ಲ ಅತ್ಕಂಡ್ ಹೇಳೋದು ಕಣ್ಮಗ. ಅಯ್ಯೋ ಅಕ್ಕ ಹಾ ಅಂಜಿದ್ ಬಾಯ ಮುತ್ನಿಲ್ಲ ಕಣಕ್ಕ, ಗ್ಲುಕೋಸ್ ಹಾಕಕ್ಕೆ ಚುಚ್ಬಿಟ್ರೆ ಚುಜಿಯ. ಅಯ್ಯೋ ಅವ್ವ ಏನು ಒಳ ಹಿಡ್ಕೊಬಿಡ್ತು ಕನ್ಯಾಕ. ಯಾಕೆ ಮಗನೇ ಹೇಳ್ತಿದೆ, ಯಾಕೆ ಅಳ್ತಿದೆ? ಚುಚ್ಬಿಟ್ರೆ ನೋಡ ಚುಚ್ಚಿ ಚುಚ್ಚಿ ಅಂತದೆ, ಚುಚ್ಬಿಟ್ಟಿದ್ರೆ ಮಗನೇ. ಏ ಚುಚ್ಚಿಬಿಟ್ಟಿದ್ರ ನಿನ್ಗೆ? ಯಾಕೆ ಚುಚ್ಚಿಬಿಟ್ಟಿದ್ರು ಮಗನೇ ನಿನ್ಗೆ? ಯಾಕವ ಜಾರ? ಏ ಏ ಏ ಜಾರ್ ಬರ್ಬಿಟ್ಟಿದ್ವ ಜಾರ? ಏ ಮಗನಿಗೆ ಜಾರ್ ಬರ್ಬಿಟ್ಟಿದ್ವಂತಲ್ಲಪ್ಪ. ಅಯ್ಯೋ ಅಕ್ಕ ಸೋಸಿ ಅದ್ರ ಕಾಡಿತಿಲ್ಲ ಕಣಕೋ, ನನಗಂತೂ ಗಾಬಿಡ್ದೋಗಿದೆ. ಅಯ್ಯೋ ಏನೋ ಎಂತೋ ಅಂದ್ಬಿಟ್ಟು. ಯಶೋದಿ ಬಂದಿದ್ಲ? ಬಂದಿದ್ಲು ಬಂದಿದ್ಲು ಅತ್ತಾರೆ. ಇವನು ಡಿಸ್ಚಾರ್ಜ್ ಅಂತ ಅಂದ್ರಲ್ಲ ಮಾದೇವ ಬಿಲ್ ಹಾಕ್ಸಕ್ಕೆ ಅಂತ ಹೋಗಿದ್ದ. ಆಟೋತ್ಗೆ ಬಂದರು ಜಯಣ್ಣುವೆ ಯಶೋದಿನೂ ಇಬ್ರು ಬಂದಿದ್ರು, ಅವನು ಬಂದಿದ್ದ. ಮಗಿನ ಕೈಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಹೋದ್ರು. ಚೆನ್ನಾಗಿದ್ದಾರ? ಹ್ಞೂ ಚೆನ್ನಾಗವ್ರೆ ಚೆನ್ನಾಗವ್ರೆ, ಚೆನ್ನಾಗಿರ್ಲಿ. ನೀನು ಅವ್ರ ಮಧ್ಯಕ್ಕೆ ಹೋಗ್ಬೇಡ ಕಣ್ಮಗ. ಗಂಡ ಹೆಂಡತಿ ಮಧ್ಯದಲ್ಲಿ ಸಾವಿರ ಇರ್ತದೆ, ಇವತ್ತು ಜಗಳಾಡ್ಕತ್ತಾರೆ ನಾಳೆ ಕೊಂದಾಯ್ತಾರೆ. ಮಧ್ಯಕ್ಕೆ ಹೋದ್ರೆ ನಾವೇ ನಿಷ್ಠುರ ಆಗೋದು. ಅಯ್ಯೋ ಉಂಕನ್ ಹೇಳು, ನಾನು ಅಕ್ಕ ಫೋನಲ್ಲಿ ಮಾತಾಡ್ತಿದ್ಲ, ಎಲ್ಲಿಗೆ ಹೋದ ಅವನು ಅಂದ್ಬಿಟ್ಟೆ. ಅವನು ಅಲ್ಲೇ ಕೂತಿದ್ದಾರಂತೆ. ಇವಳು ದಡ್ಡ ಮುಂಡೆ, ಇವಳು ದಡ್ಡಿ ಯಾಕೆ ಇವಳು ಯಶೋದಿ ಗೊತ್ತಾಗ್ತಿಲ್ವಾ ಹೇಳು ಮತ್ತೆ. ಆ ಫೋನ ಸೌಂಡ್ ಕೊಟ್ಕೊಂಡು ಕೂತಾಳಲ್ಲಕ್ಕ. ಅವನು ಏನಮ್ಮ ನಿನ್ನ ಮನೆ ಆಳ್ಕೆಟೋದ್ನಾ ಅಂತ ಕುಂತವನೇ. ಅಯ್ಯೋ ಜೀವ ಕುಕ್ಕುರ್ಸ್ದಂಗೆ ಆಯ್ತು ಕಣಕ್ಕ ನನಗೆ. ಅಯ್ಯೋ ಬಾಲಿಟಕ ಇದ್ಯಾಕವ ಹಿಂಗಂತೆ ನಾನು, ನಾನು ಬೇರೆ ಯಾಕೆ ಹಿಂಗಂದೆ ಅಂದ್ಬಿಟ್ಟು ಅಯ್ಯೋ ಸುಮ್ಮನಾಗಂದೆ ಅಂತಂದೆ. ಆಗ ಯಶೋದೆ ಬಾಯಿ ಕಟ್ಟಿದ್ಲು. ಆಗ ಸುಮ್ಮನೆ ಆದ ಕನಕ ಹಂಗಾಗಿತ್ತು ಕತೆ. ಅಯ್ಯೋ ನಾನು ತಾನೇ ಹಂಗೆ ಮಾತಾಡ್ಬಿಡದ, ಇದ್ದದ ಹೆಂಗೆ ಅಂತ ಕೇಳ್ಕೊಂಡು ಮಾತಾಡ್ಲಿಲ್ಲ, ಎಲ್ಗೋದ ಅವನು ಅಂದ್ಬಿಡದ. ಆ ಇವಳಿಗೆ ತಾನೇ ಬುದ್ಧಿ ಇಲ್ವಾಕ, ಅದ್ಯಾಕೆ ಸೌಂಡ್ ಕೊಟ್ಕೊಂಡು ಮಾತಾಡ್ತಿದ್ಲು? ಹಾಂ ಇದಕ್ಕೆ ತಾನೇ ಅವಳೆ ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ತಾನೇ ಹಿಂಗೆಲ್ಲ ಆಗಿದ್ದು. ಸುಮ್ಮನಿರು, ಇಲ್ಲ ಜಾನ್ರಾಗಬೇಕು ಇಲ್ಲ ಪೂರ ದಡ್ರಾಗಬೇಕು. ಇಂಥ ಮುಂಡವೆ ಅಡ್ಬಿಡಂಗಿ ಮಕ್ಳು ಎತ್ಕೊಂಡು ನಾವು ಸುಮ್ಕಿರತ್ತಾಗೆ ತಲೆ ಕೆಟ್ಟೋಯ್ತು ನನಗಂತೂ, ಗಾಬರಿನೇ ಆಗೋಯ್ತು. ಹೆಂಗೋ ಜಗಳ ಮುಗ್ದೋಯ್ತು, ತಿರ್ಗಾ ನೆವೆ ತಗೊಂಡು ಜಗ್ಗಿಗಳ ಸುರು ಹಚ್ ಹಚ್ಕೊಬಿಟ್ಟನು ಅನ್ಕೊಂಡು. ಆಮೇಲೆ ಬಂದಿದ್ನಲ್ಲ ಒತ್ತಾರೆ, ಈಗ ಬಂದ್ರ ಅಂದೆ. ಹ್ಞೂ ಚೆನ್ನಾಗಿ ಈಗ ಬಂದೆ, ಮಗ ಹೆಂಗಿದ್ದದು ಹಂಗೆ ಹಿಂಗೆ ಅಂತ ಮಾತಾಡ್ದೆ. ಆಗೋಸಿ ಮನ್ಸಿಗೆ ಸಮಾಧಾನ ಆಯಿತು. ಅಯ್ಯೋ ನನ್ನ ಮಗಳಿಗೆ ಏನಂದನೋ ಏನಂತಂದನೋ ಅಂತ ಅದು ಬೇರೆ ಜೀವ ಪುಕ್ಕ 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 ಅನ್ನೋದು ಕನ್ನಕ ಕೇಳೋದು. ಹಿಂದು ಮುಂದೆ ಗೊತ್ತಿಲ್ಲದೇ ಮಾತಾಡಕ್ಕೆ ಹೋಗ್ಬೇಡ್ದು ಅಂದ್ಬಿಟ್ಟು ಎಷ್ಟು ಹೇಳಿದ್ರು ಕೇಳಂಗಿಲ್ವಲ್ಲ ನೀನು, ಸುಮ್ಮನೆ ಹಿಂದು ಮುಂದೆ ಗೊತ್ತಿಲ್ಲದೇ ಬೊಗಳೋಡೋದು. ಅಯ್ಯೋ ಸುಮ್ಕಿರು ಏನಿಲ್ಲ ಕತೆ, ಚೆನ್ನಾಗವ್ರೆ ಕಣ. ಅವರು ಬಂದ್ರಂತೆ ಯಶೋದಿ ಸೊಸೆರು. ಅದಕ್ಕೆ ಹೊಸಿ ಅದ್ಬೋಸ್ತಲ್ಲಿ ಇಟ್ಕೋ, ಏನು ಅವ್ರನ್ನ ಬುಟ್ಟಗೆ ಬಿಟ್ಕೊಂಡು ಕುತ್ಕೋಬೇಡ, ಹೊಸಿ ಅದ್ಬೋಸ್ತಲ್ಲಿ ಇಟ್ಕಣೆ ಅಂತ ಹೇಳಿನಿ. ಬೋದ್ರ ಕೇಳಾರ, ಪ್ರೀತಿಯಿಂದ ಹೇಳೋರು ಅರ್ಥ ಮಾಡ್ಕೊತವೆ. ಕೈಯಪ್ಪ ಅಂದ್ರೆ ಯಾರು ಕೇಳಾರ ಸುಮ್ಕಿರ್ನೆ ಮಗ ನಿಂಗೆ. ನಿನ್ನ ಸೊಸೆನ ಕೇಳ್ತಾಳೆ ಅಂದ್ರೆ ಎಲ್ಲ ಕೇಳಾರ. ಓ ನೀನು ಸರಿಯಾಗಿ ಹೇಳ್ತೀಯ ಬುಡಕ, ಏನ ಕಾರ್ಯ ಆಗಿದ್ದೊಳಗೆ ಏನು ಕೂದಿ ಕುಕ್ಕೆ ತುಂಬಿದಾನ ನಾನು ಕೂತ್ಕೋ, ಯಾರು ಕೇಳೋರು ಈ ಕಾಲದಲ್ಲಿ ಮಾತಾ? ನಾವು ಜಬರ್ದಸ್ತ್ ತೋರಕೋರ್ ಕೇಳಾರ ಹೇಳ್ತೀಯಲ್ಲ ನೀನು. ಹಂಗುವೆ ನೆನೆ ದಿವ್ಸ ಕರ್ಕೊಂಡು ಹೋಗು ಅಂದೆ ಕಣ್ಮಗ, ಊಟ ತಗೊಂಡು ಹೋಗಿ ಬಂದಿದ್ನಲ್ಲ ಗೋವಿಂದ, ಕರ್ಕೊ ಹೋಗಪ್ಪ ಬರ್ತೀನಿ ಅಂತ ಅನ್ನ. ಒಪ್ನೇ ಇಲ್ಲ, ಇರೋಜಿ ನೀನು ಇಲ್ಲೇ ಮನೆ ತಗೋ ಅಂದ್ಬಿಟ್ಟು ಕರ್ಕೊ ಬರ್ನಿಲ್ಲ ಕಣ್ಣೆ. ನನಗೆ ಬೇರೆ ಮುಗಿನ ನೋಡಂಗಾಗ್ಬಿಟ್ಟಿತ್ತು. ಹುಷಾರಾಗೋನೆ ಕತೆ ಸುಮ್ಕಿರಜ್ಜಿ ಅಂದ್ಬಿಟ್ಟ. ಅಯ್ಯೋ ನಾನು ಹೆಂಗಂದಿದೆ, ಎಲ್ಲ ಹಾಸ್ಪಿಟ್ಲಲ್ಲಿ ಈಗ ಕೆಂಪಿರೋನು ಬಂದಿಲ್ಲಲ್ಲ, ಅಲ್ಲೇ ಇದ್ಲು. ಜನ ಎಲ್ಲ ತುಂಬ್ಕೊಂಡ್ರೆ ಬೈತಾರೆ, ಇನ್ಫೆಕ್ಷನ್ ಆಯ್ತದೆ ಜನಕ್ಕೆ ಗೊತ್ತಾಯ್ತಿವಮ್ಮ ನಿಮಗೆ ತುಂಬ್ಕತ್ತಿರಲ್ಲ ಅದೇನೇನೋ ಅಂದ್ಕೊಂಡು ಹೊಸಿ ಬೈತಿತ್ತಿಲ್ಲ ಕನಕ. ಜನಗಳನ್ನ ಜಾಸ್ತಿ ಸೇರಿಸ್ತಿತ್ತಿಲ್ಲ. ಒಂದು ಪೇಷಂಟ ಒಂದು ಒಬ್ರು ಇರಬೇಕು ಅಂತ ಹಿಡ್ಕೊಂಡು ಕುತ್ಕೊಳ್ಳಾರ. ಇನ್ನು ನಾವು ಅವ್ರ ಹತ್ತಾಗ ಹೋಗೋ ಗಂಟ ಎಲ್ಲರೂ ನಿಂತ್ಕೊಳ್ಳೋದು, ಆಮೇಲೆ ಓಡ್ ಬರೋದು. ಹಂಗೆ ಮಾಡ್ಕೊಂಡು ಹೆಂಗೋ ನನ್ನ ಮಗ ಹುಷಾರದ. ಅಯ್ಯೋ ದೇವ್ರೆ, ಒಸಿ ಎದ್ರಕ್ಕಾಗಿತ್ತಿಲ್ಲ ಕನಕ, ಏನೋ ಎಂತ ಅಂದ್ಬಿಟ್ಟು ಒಸಿ ಗಾಬರಿ ಆಗಿತ್ತಿಲ್ಲ. ಹೆಂಗೋ ನನ್ನ ಮಗ ಹುಷಾರದ ಕಣವ. ಅಯ್ಯೋ ಮಕ್ಕಳು ಭಾಳ ಕಷ್ಟ ಕಣ್ ಮಗ, ಈಗ ಭಾಳ ಕಷ್ಟ. ಸೊಳ್ಳೆ ಪಳ್ಳೆ ಸೊಳ್ಳೆ ಪಳ್ಳೆ ಬರ್ದಂಗೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಮಗ. ಅದ್ನೆಲ್ವಕ್ಕ ನಾನು ಹೇಳೋದು, ಮನೆ ಸುತ್ತ ಅಚ್ಚುಕಟ್ಟು ಮಡಿಕೋಬೇಕು. ಆಮೇಲೆ ನೀರಲ್ಲೂ ಅಂತ ಕನಕ, ಶುದ್ಧ ನೀರಲ್ಲೂ ಉತ್ಪತ್ತಿ ಅದಾವಂತೆ. ಅದಕ್ಕೆ ಇವತ್ತು ಹಿಡ್ಕೊಂಡ್ರು ನಾಳೆಗೆ ನಲ್ಲಿ ನೀರು ಬರ್ತಾವಲ್ಲ, ಡೈಲಿ ಬದಲಾಯಿಸ್ಕೊಂಡ್ರು ಒಳ್ಳೇದೆಯ. ನೀರೇನು ಸತಂಬತ್ ಕಾಲ ಬಿಡ್ತಾ ಇರ್ತಾರೆ. ಆಮೇಲೆ ನೀರ ಕಾಯಿಸ್ಕೊಂಡು ಕುಡಿಬೇಕು ಬಿಸಿನೀರ ಕನ್ಯಾಕ. ಡಾಕ್ಟರ್ ಅಂತಿದ್ರು, ಬಿಸಿನೀರ ಚೆನ್ನಾಗಿ ಕುದಿಸ್ಬಿಟ್ಟು ಕುಡೀರಿ, ಕುದಿಸ್ಬಿಟ್ಟು ಆರಿಸ್ಬಿಟ್ಟು ಕುಡಿಬೇಕು. ಆಮೇಲಿಂದ ಸೊಳ್ಳೆ ಪಳ್ಳೆ ಬರ್ದಂಗೆ ಮನೆ ತಾವು ಸ್ವಚ್ಛವಾಗಿ ಇಟ್ಕೋಬೇಕು ಅಂದ್ಬಿಟ್ಟು ಒಸಿ ಹೇಳ್ಕೊಟ್ರೆ ಡಾಕ್ಟ್ರು. ಅಷ್ಟೊಂದು ಹೇಳಿದ್ರು. ಹ್ಞೂ ಆಯ್ತು ಕನ್ಸ ಆಯ್ತು ಕನ್ಸ ಅಂತ ಅನ್ಕೊಂಡು ಎಲ್ಲ ಮುಗ್ದೋಯ್ದ್ರು. ಇಂಜೆಕ್ಷನ್ ಗಿಂಜೆಕ್ಷನ್ಗೆ ಹೋಗ್ಬೇಕಾ? ಇಂಜೆಕ್ಷನ್ ಗಿಂಜೆಕ್ಷನ್ಗೆ ಏನು ಹೋಗಂಗಿಲ್ಲ. ಮಾ ಮಾತ್ರೆ ಕೊ ಇದು ಟಾನಿಕ್ ಕೊಟ್ಟವ್ರೆ, ಅವೇನೇನೋ ಕೊಟ್ಟವ್ರೆ. ಅವ ಕುಡ್ಸ್ಬೇಕಲ್ಲ ಅತ್ತಂಗೆ ಗೊತ್ತಲ್ಲ, ಕುಡ್ಸ್ಕೊತಾಳೆ. ಎಲ್ಗೋಯ್ತು ನಿನ್ ಮೈದ ಕಾಣ್ತಾ ಇಲ್ವಲ್ಲ? ಈಗ ತಾನೇ ಉಂಡ್ಬಿಟ್ಟು ದನ ಬಿಟ್ಕೊ ಹೋಯ್ತು ಕಣವ. ದನ ಬಿಟ್ಕೊ ಹೋದ್ರ ಅವರು ಫೋನ್ ಮಾಡಿದ್ರು ಮಗ ಹೆಂಗಿರೋದು ಅಂತ. ಚೆನ್ನಾಗದೆ ಕತೆ, ಯತ್ನೆ ಮಾಡ್ಬೇಡ ಸುಮ್ಮನಿರು ಅಂದೆ. ಅಳ್ತಿದ್ರು ನೆನೆ ದಿವಸ ಅಳ್ತಿತ್ತು ಪಾಪ. ಇಲ್ಲವೇ ಜಗಲ ಮೇಲೆ ಕುತ್ಕೊಂಡು ನೆನೆ ಸಮಯಸ್ಕ ಬಂದ್ಬಿಟ್ಟು ಏನು ಅಳ್ತಾ ಕೂತಿತ್ತು. ಅಯ್ಯೋ ಸುಮ್ಕಿರಿ, ಏನೂ ಹಾಕಿಲ್ಲ ಕಣ, ದೇವ್ರು ಒಳ್ಳೇದು ಮಾಡ್ತಾನೆ, ಅದೇ ಕಂಗತ್ತೀರಿ ಸುಮ್ಕಿರಿ ಅಂದೆ. ಅಯ್ಯೋ ಮಗಿಗೆ ಹಂಗೆ ಆಗೋಯ್ತಲ್ಲ ಅಕ್ಕಮ್ಮ, ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ, ನಾನೇ ಸುಮ್ಮನಿರಿ ಅಂದೆ. ಅಯ್ಯೋ ಏನಕ್ಕ ಒಂದು ಚಿಂದಂತ ಒಂದು ಗಂಡು ಕೊಟ್ಬಿಟ್ಟು ಹಿಂಗೆ ಆಗ್ಬಿಟ್ಟಾಗ ಎದ್ರಕಲ್ವಕ್ಕ ಹೇಳ್ತೀಯಲ್ಲ ನೀನು, ನನಗೂ ಕುಕ್ಕುರ್ಸ್ದಂಗೆ ಆಗೋಯ್ತು ಕನಕ. ಏನು ಹೇಳೋದ್ಕು ಇವನು. ಅಯ್ಯೋ ಎಲ್ದ ಆಡೋದು ಕನಕ, ಎಲ್ದ ಆಡೋದು. ಚೂಜಿ ಹಾಕಿದ್ರೆ ಕೈಯ ಹಿಡ್ಕೊಂಡಂಗೆ ಇವಿ, ಕೈಯ ಒಬ್ರು ಹಿಡ್ಕೊಂಡಂಗೆ ಇರಬೇಕು, ಅಲ್ಲಾಡ್ಸ್ಕೊಳ್ಳೋದು. ಹೆಂಗೋ ಹುಷಾರಾಯ್ತಲ್ಲ ಸುಮ್ಕಿರವ, ಹೆಂಗೋ ಹುಷಾರಾದ್ನಲ್ಲ ನನ್ನ ಮಗ. ಏನು ಮನೇನು ಎದ್ದ ಆಡ್ತಿದ, ಈಗ ನೋಡಿ ಹಂಗೆ ಕೂತಿದನು. ಭಾಳ ಜ್ವರ ಉರಿತಿದ್ವಲ್ಲ, ಹೆಂಗೆಂಗೋ ಆಗದೇನೋ ಹಂಗೆ ಆಡೋದು. ಪಾಪ ಈಗ ತಣ್ಣ ಕೂತದೆ. ಹುಸಿಯ ಹುಷಾರಾಗ್ಬಿಡ್ಲಿ ಒಂದು ವಾರ ಆದ್ಮೇಲೆ ಎಲ್ಲಾರೇ ಒಂದು ಎರಡು ಸೇರು ಬೆಣ್ಣೆಗೆ, ಹಚ್ಚಸಿ ಬೆಣ್ಣೆಗೆ. ನಮ್ಮ ಮನೆಯಲ್ಲಿ ಹಸ ಇಲ್ವಾ, ಹಾಲ ಕಾಯಿಸಿ ಮಡಿ, ಆ ಕಾಯಿಸ್ದಾಗ ಈ ಕೆನೆಗೆ ಎತ್ತಿ ಎತ್ತಿ ಮಡಿಕಳಿ. ಒಂದೇ ಸತಿ ಬೆಣ್ಣೆ ಕಡ್ಕೊಳಕೈತಿ ಮುಗಿಗಾರೆ ಹಾಲಿ ಅಂತೀನಿ, ಅದನ್ನ ಎತ್ತು ಮಡ್ಗಕ್ಕೆ ಆಗಕ್ಕಿಲ್ಲ. ಅಯ್ಯೋ ಈಗ ಏನು ಕೆನೆ ಬಂದದ್ದು ಬಾನ್ ಮಗ, ಯಾವ ಕೆನೆ ಬಂದದ್ದು? ಆಗಾರೆ ಒಲೆ ಮೇಲೆ ಕಾಯಿಸ್ತಿದೋ ಕೆಂಡ ಕೆಂಡದಲ್ಲಿ ಕೆಂಡದ ಕಾವೆ ಚಕ್ ಚಕ್ಕೆಂಗೆ ಚಕ್ ಚಕ್ಕೆಂಗೆ ಕೆನೆ ಎದ್ದು ಬರೋದು, ಎತ್ತು ಮಡಿಕೊಂಡು ಬೆಣ್ಣೆ ಮಾಡ್ಕೊಬೋದಾಯ್ತು. ಈಗ ಏನು ಬಂದದವ, ಗ್ಯಾಸ್ನಲ್ಲಿ ಅಲ್ವಾ ಉಕ್ಕು ಬಿಡ್ತದಲ್ಲ, ಕೆನೆ ಎಲ್ಲ ಬರೋಕಿಲ್ಲ ಸರಿ ಕಣೆ. ಎಲ್ಲಿ ಎಲ್ಲಿ ಎತ್ತು ಮಡ್ಗಾರು? ಒಲೆ ಇಲ್ವಾ, ಕೊಟ್ಟಿಗೆಲಿ ಒಲೆ ಅದಲ್ಲ, ಅಲ್ಲೇ ಬೇಗ ಕಾಯಿಸ್ಬೋದು. ಮೈ ಬಗ್ಸ್ತೀನಿ ಅಂದ್ರೆ ಮೈ ಬಗ್ಸಕ್ಕೆ ಒಲ್ರಲ್ಲ. ಅಯ್ಯೋ ಅಲ್ಲಿ ಬೇರೆ ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡಾರ ಸುಮ್ಕಿರು, ಆಳ್ಸ್ಕೊ ಇರ್ತಾವರೆ ಒಂದು ಎರಡು ಸೇರು ಬೆಣ್ಣೆನೆಯ. ಅದಕ್ಕೆ ಹೇಳ್ತೀನಿ ಇವಳಿಗೆ ಕರಿಸಿದಿಗೆ ಹೇಳ್ತೀನಿ, ಅವ್ರ ಮನೆ ಹಸ ನಾಡಸ ಅಲ್ವಾ ಚೆನ್ನಾಗದೆ, ಒಂಚೂರು ಜ್ವರ ಗಿರ ಎಲ್ಲ ಕಮ್ಮಿ ಆದಮೇಲೆ ಹೊಸಿ ಕಣ್ಗುಸ್ ಮಾಡ್ತೀನಿ ತಡೀಲಿ. ಮಗಿಗೆ ಒಂಚೂರ ಅನ್ನ ಮೆತ್ತಗೆ ಮಾಡ್ಕೊಬಿಟ್ಟು ಅದಕ್ಕೆ ತುಪ್ಪ ಹಾಕೊಂಡು ತಿನ್ಸಿದ್ರೆ ಒಂಚೂರು ಉಪ್ಪು ಕಿಪ್ಪು ಹೆಸ್ರು ಬಿಟ್ಕೊಂಡು ಚೆನ್ನಾಗಿ ಉಣ್ಲಿ. ಯಾಕೋ ಮಗ ಒಳ್ತಾನೆ ಇಲ್ಲ ಕನಕ. ಹ್ಞೂ ಯಾಕೋ ಕಣೆ ಇಳಿ ಬಿಟ್ಕೊಬಿಟ್ಟು ಮೊದಲು ಹೊಸಿ ಚೆನ್ನಾಗಿತ್ನೆ. ಎಲ್ಲವ ಕಣ್ಣು ಕರ್ಕೊಂಡು ಸುಮ್ಕಿರು. ಹದಿನೈದು ವರ್ಷದ ಮಗಿ ಹೆಂಗದೆ, ಹದಿನೈದು ವರ್ಷ ಮಗಿ ಹೆಂಗದೆ ಅಂದ್ರೆ ಅದ ಐದು ತಿಂಗಳು ಮಗಿನ ಕಣ್ಣು ಹಾಕ್ಬಿಟ್ರು ಕನಕ. ಕಣ್ಣು ಹಾಕ್ಬಿಟ್ರು ಅದಕ್ಕೆ ಕಣ್ಣು ಹೆಸರಾಗ್ಬಿಟ್ಟದೆ ಮಗಿಗೆ. ಬಿದ್ದು ಬೀಳನಾರು ತೆಗಿಸ್ಬೇಕು, ಸಂಜೆ ಮೇಲೆ ಒಂದು ಇಳಿನಾರು ತೆಗ್ದಾಕ್ಬೇಕು. ಏನು ಹಾಸ್ಪಿಟ್ಲಲ್ಲಿ ಯಾಕ ಮಗಿನೇ ನೋಡೋರು ಕನಕ ಎಲ್ಲವ, ಮಗಿನೇ ಮಡಗ ನೋಡೋರು. ಏನು ಹೆಸರು ಅಂದ್ರೆ ಭೀಮಾಲು. ಅಯ್ಯೋ ಭೀಮಾಲು ಅಂತ ಯಾರು ಕಟ್ಟಿಲ್ಲ ಬಿಡಿ ಹೆಸ್ರ. ಎಷ್ಟು ಚೆನ್ನಾಗದೆ ಎಷ್ಟು ಚೆನ್ನಾಗದೆ ಅನ್ಕೊಂಡು ಮಗಿನೇ ದುರು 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 ನೋಡೋರು ಕನಕ. ಅಕ್ಕೆ ಕಣ್ಣಿನ ಹೆಸ್ರು ಆಗ್ಬಿಟ್ಟದೆ. ಒಂದು ಕಣ್ಣಲ್ಲೇ ಮಾಡಿ ತೆಗ್ದಾಕ್ಬೇಕು, ಒಂದು ಸೋಕುನ್ ಮಗೆ, ಒಂದು ತೊಪೆ ಬಗಡ ಎಲ್ಲನ ಹಾಕ್ಬೇಕು ಕೊನೆ ಕಡೆ ಮೇಲೆ. ಕಡೆ ಮೇಲೆ ಕಣ್ಣಲ್ಲೇ ಸೋಕುನ್ ಮಗೆ ತೊಪೆ ಬಗಡ ಎಲ್ಲ ಹಾಕು ಹಾಕು, ನಿನ್ನ ಕೈಲಿ ಇಳಿತದೆ ಕತೆ. ತೆಗ್ದೆ ಕಣ್ ಮಗ, ಹಂಗುವೆ ಜ್ವರ ಅದೇ ಒಳಗೆ ಡೆಂಗಿ ಜ್ವರ. ನಾವು ಸೋಕು ಪಾಕು ಅನ್ಕೊ ತಗೊಂಡು ಕೂತ್ಕೊಂಡಿರಾಗದ. ಬೇಕಾದ್ರೆ ಈಗೇನಾರ ನಮ್ಮ ಮುನ್ಸೂನ್ ಸಮಾಧಾನಕ್ಕೆ ಮಾಡ್ಕೊಳ್ದ ಹಾಸ್ಪಿಟ್ಲಿಂದ ಬಂದ್ಮೇಲೆ. ಮೊದಲೇ ನಾವು ಅದು ಮಾಡ್ಕೊಂಡು ಕೂತ್ಕೊಬಿಡ್ದು ಕಣವ. ಈ ಕಾಲದಲ್ಲ ಅವೆಲ್ಲ ನಡ್ದವ, ಆ ಕಾಲದಲ್ಲ ನಾವು ಸೋಕು ಗೀಕು ತಗೊಂಡು ಕಾಲ ಕಳೆಯವು. ಈಗ ಅವೆಲ್ಲನೂ ನಡೆಸ್ಬಾರ್ದು. ಇವತ್ತು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರೆ ಸರಿ, ಈಗ ಜ್ವರ ಬಂದಷ್ಟು ಕರ್ಕೊಂಡು ಹೋಗ್ಲಿಲ್ಲ ಅಂದಿದ್ರೆ ಕಷ್ಟ ಆಯ್ತಿತ್ತಿಲ್ವಾ? ಡಾಕ್ಟ್ರ್ ಹೆಂಗಂದ್ರು, ಇವತ್ತು ಒಂದ್ ದಿವಸ ನೀವು ಇರ್ಸ್ಕೊಬಿಟ್ಟಿದ್ರು ಭಾಳ ತೊಂದರೆ ಆಗೋದು ಕಣಮ್ಮ, ನೀವು ಕರ್ಕೊ ಬಂದಿ ಸರಿ ಆಗ್ತದೆ, ಕರ್ಕೊ ಬಂದಿದ್ದೀರಿ ಅಂತ ಅನ್ನಿಲ್ವಾ ಡಾಕ್ಟ್ರೇ? ಸರಿ ಬಿಡು ಮತ್ತೆ, ಹೆಂಗೋ ಹೆಂಗೋ ಒಳ್ಳೇದಾಯ್ತು ಕಣವ, ಹೆಂಗೋ ಹುಷಾರಾದ ಮಗ ಬಿಡು. ಏನ್ರಲ್ಲೇ ಮಾಡ್ತಾ ಇದೀರಿ? ಒಂಚೂರು ಮಗಿಗೆ ಒಂಚೂರು ಮೆತ್ತಗೆ ಅನ್ನ ಮಾಡ್ಕೊಡ್ರಲ್ಲ ಇಲ್ಲಿ, ಒಂಚೂರು ಬೇಳೆ ರಸವ. ಡಾಕ್ಟ್ರ್ ಹೇಳವ್ರಿ ಒಂದು ಮೂರು ನಾಲ್ಕು ದಿವಸವ ಸಪ್ಪೆ ಕೊಡಬೇಕು, ಖಾರ ಪಾರ ಹಾಕಿರೋದು ಕೊಡಬೇಡಿ, ಒಂದೇ ಸಲ ಉಣಿಸ್ಬಾರ್ದು. ಉಪ್ಪು ಕಿಪ್ಪು ಹೆಸ್ರು ನನಗೆ ಬೇಳೆ ರಸವ ಬೇಯಿಸ್ಬಿಟ್ಟು ಉಣ್ಸಿ ಅಂದರೆ ಒಂದು ಎರಡು ದಿವಸ ಮೆತ್ತಗೆ ಅನ್ನ ಮಾಡ್ಕೊಂಡು ಉಣ್ಸ್ಬೇಕನಕ ಮಕ್ಳಿಗೆ. ಇವ್ರು ಏನು ಗುಳಿನಂಗೆ ಮಾಡ್ತಾರೆ ಅನ್ನುವ, ಮಗಿಗೆ ಹೆಂಗೆ ಮಾಡಬೇಕು? ಸುಮ್ಕಿರತ್ತಾಗೆ ಕುಕ್ಕರಲ್ಲಲ್ವ ಅದ್ಕಂಗೆ ಆಯ್ತದೆ. ತಪ್ಲೆಲೆ ಮಾಡ್ಲೇಳು, ತಪ್ಲೆಲೆ ಹೆಚ್ಚಾಗಿ ನೀರು ಹಾಕ್ಬಿಟ್ಟು ಮಾಡ್ಬಿಟ್ರೆ ಅನ್ನವ ಅಯ್ಯೋ ಹೆಂಗಾಗೋದು ಹಾಗೆಲ್ಲ ಮೆತ್ತಗೆ ಮಕ್ಳು ಉಣ್ಸಕ್ಕೆ. ಈ ಕುಕ್ಕರಲ್ಲಿ ಹೆಚ್ಚಾಗಿ ನೀರು ಹೋದ್ರೂ ಸೋರೋಯ್ತದಲ್ಲ, ಹ್ಞೂ ಮೇಲೆ ಬಂದ್ಬಿಡ್ತದೆ ಕಣವ, ನೀರೆಲ್ಲ ಹರಿದೋಯ್ತದೆ. ಅವ್ರ ತಾನೇ ಏನು ಮಾಡಾರು? ಅಕ್ಕಿ ಒಂದು ಅರ್ಪವ ಮಗಿಗಾರೆಯ ಒಸಿ ಬೇಯಿಸಿ ಮಾಡ್ಬೇಕಲ್ವಕ. ಪಾಪ ಮಗಿಗೆ ಜೀರ್ಣಿಸ್ಕೊಳಕ್ಕಾಗದ ಏನು ಹುಡುಗ ಮನೆಗೆಲ್ಲ ಯಾರ್ಚ್ಬೋದು ಹಂಗೆ ಅನ್ನ ಮಾಡ್ತಾರೆ. ಸುಮ್ಕಿರತ್ತಾಗೆ ಹೇಳಿದ್ರೆ ಆಯ್ಕಿಲ್ಲ ಅವ್ರಿಗೆ. ಮೈನೇ ಬಗ್ಸಕ್ಕೆ ಹೋಲ್ರು ಕನಕ. ಅಕ್ಕಿ ಯಾಕೆ ಮಡಗ್ಬಿಟ್ಟು ಬಂದು ಕುತ್ಕೊಂಡು ಟಿ ವಿ ಫೋನ್ ನೋಡ್ಕೊ ಕುತ್ಕೊಬೋದಲ್ಲ, ಕೂ ಅಂತ ಕೂಕತ್ತದೆ, ಆಗೋಗಿ ಕೆಡ್ಸ್ಬೋದಲ್ಲ. ಇದನ್ನಾರು ನೋಡ್ಕೊತಾನೆ ಇರಬೇಕು. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕು ನನಗೇನು. ಅಯ್ಯೋ ಅದನ್ನೇ ಒಂಚೂರು ಕಲ್ಸ್ಬಿಟ್ಟು ಮಿದ್ದಿಸ್ಬಿಟ್ಟು ತಿನ್ಸುರು ಆಯ್ತು ಸುಮ್ಕಿರ್ನೆ ಅತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.